ನಾರಾಯಣ ಭ್ರಾತೃವಿಭೂಷಣ ಮುನಿಗುರು ವಂದಿತ ಸಕಲ ಲೋಕ ಜನ ಕಾರಣ ಧರ್ಮನಂದನ ಇಂದ್ರಪ್ರಸ್ಥ ಪುರಾಧೀಶ ಅಜಾತ ಶತ್ರು ಅಚ್ಯುತ ಪ್ರಿಯ ಯುಧಿಷ್ಠಿರ ಸಾರ್ವಭೌಮ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಭೀಮಾರ್ಜುನರೇ, ನಕುಲ ಸಹದೇವರೇ, ಅನುಜ ಪೇಳು ರಾಜ್ಯ ವಿವರವ ಅನುನಯದೊಳು, ಅನುಜ ಪೇಳು ರಾಜ್ಯ ವಿವರವ ಅನುನಯದೊಳು.
ತಂದೆಯ ಮಾತನ್ನು ಎಂದು ನೆರೆಸುವ ಚಂದದಿಂದಲೇ ಕೃಷ್ಣನ ಕಡೆಗೆ ಅಗ್ರಜ.
ಮಗಳ
ತಂದೆಯ ಮಾತನ್ನು ಎಂದು ನಡೆಸುವ ಚಂದದಿಂದಲೇ ಕೃಷ್ಣನ ಕಡೆ ದುಂದುಗವನ್ನು ತರುವುದು ಏಕೆ? ದುಂದುಗವನ್ನು ತರುವುದು ಏಕೆ? ಇಂದ್ರ ಜನಯ ಅರಿಯಂ ಜನದೆ ಏಕೆ ಶೋಕದ ಸಾಗುದೆ ಕಾಕುಲವು ಹರಿಸುವೆ? ಅಗ್ರಜ, ನಾವು ವೈದ್ಯನ ಮಕ್ಕಳಿದ್ದು ನಮ್ಮ ತಂದೆಗೆ ಇಂದ್ರಲೋಕ ಪ್ರವೇಶವಿಲ್ಲವೆನ್ನುವುದು ಅಪಮಾನಕರವಾದ ಸಂಗತಿಯಾಗಿದೆ.
ದೇವ
ನಮ್ಮ ತಂದೆಯು ನಮಗೆ ಏನು ಕಲಿಸಿದಾಗ್ಯೂ ನಾವು ಸುಮ್ಮನಿರುವುದು ಸರಿಯಲ್ಲ. ಆದ್ದರಿಂದ ನಮ್ಮ ಜನಕರಿಗೆ ಇಂದ್ರಲೋಕ ಪ್ರವೇಶವಾಗಲೇಬೇಕು. ನೀನು ರಾಜಸೇವವನ್ನು ಮಾಡಲೇಬೇಕು.
ಪಾರ್ಥ, ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹವಿಲ್ಲದೆ ಈ ಕಾರ್ಯವು ಕೈಗೂಡುವುದೇ?
ಅಗ್ರಜ, ಯದುಕುಲ ಪಾಯ ಪಾರಾವಾರ ರಾಕಾ ಸುಧಾಕರ ದುಷ್ಟ ಪ್ರಾಣ ಧರ್ಮಿಕರ ಪೂರ್ಣಾನಂದ ಸ್ವರೂಪ ಪೂರ್ಣಾವತಾರ ವಾಸುದೇವ ಕೇಶವ ಪರ ಪರ ಬಹುಪರ.
ಪರಮಾತ್ಮ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸಿ.
ನಿಮ್ಮೆಲ್ಲರಿಗೂ ಮಂಗಳವಾಗಲಿ.
ಪರಮಾತ್ಮ, ಈ ಪೀಠವನ್ನು ಅಲಂಕರಿಸಿ.
ಆಗಲಿ. ಧರ್ಮಜ, ನಿನ್ನ ಮುಖವೇಕೆ ಮಂದಹಾಸಹೀನವಾಗಿರುವುದು?
ಪರಮಾತ್ಮ,
ಮನೋಭೀಷ್ಟವದೇ ನುಡಿ ಜನೇಶ ಕುಲ ಶಿರೋಮಣಿ ಮನೋ.
ಪರಮೆ ಪ್ರಾರ್ಥಿಸಿ ಪರಮ ವೈರಿಗಳ ಭರದಿ ಜಯಿಸುವೆ ಎನ್ನಯ ಬಲದಿ. ಬಲುಜ ವೀರರಾಧರ ದುರವೀರರ ಧಗಧಗಿಸಿ ಪುಡಿ ಪುಡಿಸಿ ವಧಿಸುವೆನು ಆ ರಾಜ ಪುರುಷರ ಸೌಭಾಗ್ಯದಿ ಜಯಿಸಿ ಮೆರೆಯುವೆನು ದೇವ. ಆ ರಾಜ ಪುರುಷರ ಸೌಭಾಗ್ಯದಿ, ಪುರುಷರ ಸೌಭಾಗ್ಯದಿ, ಪುರುಷರ ಸೌಭಾಗ್ಯದಿ. ಜೈ ಕಾಲಭೈರವ. ಈ ಏಳು ಲೋಕದಲ್ಲಿ ನನಗೆ ಸಾಟಿಯಾದ ದೊರೆಗಳು ಅಭಾವಿಗಳು. ಈ ಪುಣ್ಯ ಬೀಡಿನಲ್ಲಿ ಹಲವಾರು ರಾಜರನ್ನು ಸೆರೆಹಿಡಿದು ಬಂಧನದಲ್ಲಿರಿಸಿ.
ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಅರಿತು ಬೆರೆತು ಸ್ಮರಿಸುವ ದೇವ, ಅರಿತು ಬೆರೆತು ಸ್ಮರಿಸುವ ದೇವ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ನಾರಾಯಣ ನಾರಾಯಣ. ಕಪಟ ನಾಟಕ ಸೂತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ, ನಾನಾ ರೂಪ ಜ್ಞಾನ ಬಿಹಾರಿ. ನಾರಾಯಣ ನಾರಾಯಣ.
ಚಿತ್ರವಾಗಿರುವುದು. ಮಗಧಾಧಿಪತಿಯಾದ ಬೃಹದ್ರಥನು ಚಂಡ ಕೌಶಿಕ ಮಹಾಮುನಿಯಿಂದ ತಂದ ರಸಫಲವನ್ನು ಸವತಿ ಮಸ್ತದ ಫಲವಾಗಿ ಇಬ್ಬರು ಸತಿಯರಿಗೂ ಸಮನಾಗಿ ಕೊಟ್ಟನು. ದುರಾಸೆಯುಳ್ಳ ಮಹಾಸತಿಯರು ಅರ್ಧ ಫಲವನ್ನು ತಿಂದು ಅರ್ಧ ಅರ್ಧ ಮಗುವಿನ ಭಾಗವನ್ನು ಪ್ರಶಮಿಸಿ ಆ ಶಿಶುವನ್ನು ನೋಡಿ ಎದರಿ ಹೊರಕ್ಕೆ ಬಿಸಾಡಿದರು. ನಾರಾಯಣ ನಾರಾಯಣ. ತಾನೊಂದು ನುಡಿದರೆ ದೈವವೊಂದು ಬಗೆಯುವುದೆಂಬ ನುಡಿಯಂತೆ ಆಯಿತು. ಇನ್ನು ಆ ಮಗುವಿನ ಗತಿ ಏನಾಗುವುದು ಮುಂದೆ ನೋಡಿ ಆನಂದಿಸುವರು. ನಾರಾಯಣ ನಾರಾಯಣ. ಹೇ ಶಂಕರ ನೀನು ಮಹೇಶ್ವರ, ಕರುಣಾಳು ಸುರಧೇನು ಮಹೇಶ್ವರ, ಜಯ ಗೌರಿ ಶಂಕರನೇ ನಮೋ ನಮೋ, ಕೈಲಾಸ ವಾಸ ಜಗದೀಶ ನಮೋ, ಜಗದಾದಿ ದೇವನೇ ನಮೋ ನಮೋ, ಜಯ ಗೌರಿ ಶಂಕರನೇ ನಮೋ, ಜಯ ಗೌರಿ ಶಂಕರನೇ ನಮೋ ನಮೋ.
ಬಲೆ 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 ಲೆ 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 ಲೆ. ಭಗರ ಬಲ ಭಗರ ಬಲ ಜಗದಿ ಮೆರೆಯುವೆ, ಭಗರ ಬಲ ಭಗರ ಬಲ ಜಗದಿ ಮೆರೆಯುವೆ, ಬಂಡರದೆಗೆ ದುಂಡು ಮುರಿದು ಜಗದಿ ಎರಿಸುವೆ, ಬಂಡರದೆಗೆ ದುಂಡು ಮುರಿದು ಜಗದಿ ಮೆರೆಸುವೆ, ಭಗರ ಬಲ ಭಗರ ಬಲ ಜಗದಿ ಮೆರೆಯುವೆ, ಬಂಡರದೆಗೆ ದುಂಡು ಮುರಿದು ನಾನು ಮೆರೆಸುವೆ. ನರ ಕಂಡು ಗುಡ್ಡಗಳ ಉರಿದು ಮಂಡಿಗೆಯ ಮಾರೆ, ನರ ಕಂಡು ಗುಡ್ಡಗಳ ಉರಿದು ಮಂಡಿಗೆಯ ಮಾಡಿ ತಿಂದು ಬೇಗಿ ನಾನು ಜಯಿಸುವೆ, ತಿಂದು ಬೇಗಿ ದುಷ್ಟನಾಗಿ ನಾನು ಜಯಿಸುವೆ. ಬದಿರ ಬಲ ಬದಿರ ಬಲ ಬದಿರ ಬಲ ಬದಿರ ಬಲ ಜಗದಿ ಮೆರೆಯುವೆ, ಬಂಡರದಿಗೆ ತಿಂಡು ಮುರಿದು ನಾನು ಜಯಿಸುವೆ, ನಾನು ಜಯಿಸುವೆ, ಪ್ರಚಂಡ ಎರಿಸುವೆ.
ಓ
ಹಸುವೋ ಹಸುವೋ, ತಾಳಲಾರದ ಬಾಧೆ. ಆ ಈ ಹಸುವನ್ನು ನೀಗಿಸಲು ಏನು ಮಾಡಲಿ, ಏನು ಮಾಡಲಿ? ಕಾಡು ಮೇಡುಗಳನ್ನು ಅಲೆದರೂ ನರಮನುಷ್ಯರ ಸುಳಿವೇ ಇಲ್ಲ. ಆ ಏನು ಮಾಡುವುದು? ಆ ಅಲ್ಲಿ ಕಾಣುತ್ತಿರುವ ಕೋಟೆಯೊಳಗೆ ನುಗ್ಗಿ ಯಾರಾದರೂ ನರಮನುಷ್ಯರು ಸಿಕ್ಕರೆ ತಿಂದು ತೇಗಿ ತೃಪ್ತಳಾಗುವೆನು. ಇರಲಿ. ಇದೇನಿದು? ಒಂದೇ ದೇಹವು ಎರಡು ಓಳಾಗಿರುವುದಲ್ಲ. ಈ ಭಾಗವನ್ನು ತಿನ್ನಲೇ? ಜೀವವಿಲ್ಲದ ವಸ್ತುಗಳನ್ನು ತಿನ್ನುವುದು ಬೇಡ, ಜೋಡಿಸಿ ನೋಡುತ್ತೇನೆ. ಏನಿದು? ಏನು ಆಶ್ಚರ್ಯ! ಎರಡು ಭಾಗಗಳನ್ನು ಜೋಡಿಸಿದ ಕೂಡಲೇ ಮಗುವಿಗೆ ಜೀವ ಬಂದಿತಲ್ಲ. ಇದನ್ನು ತಿನ್ನುವುದಾದರೂ ಹೇಗೆ? ಮನಸ್ಸೇ ಬರುತ್ತಿಲ್ಲವಲ್ಲ, ಏನು ಮಾಡಲಿ? ಆಹಾ, ಈ ರಾಜ್ಯದ ಬೃಹದ್ರಥ ರಾಜರಿಗೆ ಮಕ್ಕಳಿಲ್ಲವೆಂದು ಕೇಳಿರುವೆನು. ಇದನ್ನು ಆತನಿಗೆ ಕೊಡುವೆನು. ನಾನು ಈಗಲೇ ಹೊರಡುವೆನು.
ನನ್ನ ಸತಿಯ ಆಸೆಯನ್ನು ಈಡೇರಿಸಲು ಹೋಗಿ ನನ್ನ ದುರಾದೃಷ್ಟವನ್ನು ನಾನೇ ತಂದುಕೊಂಡೆನು. ಇನ್ನು ಸಂತಾನ ರಹಿತನಾಗಿ ನಾನೇಗೆ ಜೀವಿಸಲಿ? ಪರಮೇಶ್ವರನ ಮಾಯಾಜಾಲವು ನನ್ನನ್ನು ಹೀಗೆ ಕಾಡಿಸಿದೆ.
ಯಾರದು? ರಾಜ?
ಶೃಂಗಾರ ರಾಣಿ ರುಕ್ಮಿಣಿಯೇ, ನೀನೇಕೆ ನಾಚುತ ಹೋಗುತ್ತೀಯೇ? ಈ ದ್ವಾರಕನಾಥನ ನಿನ್ನ ತೋಳಿನ ಬಂಧಿಯಲಿ ಆಲಂಗಿಸೇ ನಳಿನಾಕ್ಷಿ ನಿನ್ನಯ ಪ್ರಿಯೆ ಜೇನಿನ ಚಂದುಟಿಯ ಚುಂಬಿಸುವೆನು ನೀರೇ. ಸುವಿಮಲ ಸುರಚಿರ ಸುಗುಣಾಭರಣಿ ಸುಂದರ ಸೊಬಗಿನ ಗುಣಮಣಿ ರಮಣಿ, ಸುವಿಮಲ ಸುರಚಿರ ಸುಗುಣಾಭರಣಿ ಸುಂದರ ಸೊಬಗಿನ ಗುಣಮಣಿ ರಸಗಳನ್ನು ತೋರಿ ನಲಿವ ರುಕ್ಮಿಣಿ, ನವರಸಗಳನ್ನು ತೋರಿ ನಲಿವ ನಾಟ್ಯವನಿ ಮಾಡೇ. ವಿವಿಧ ಭಂಗಿಗಳ ಭಾವವ ತೋರೆ, ವಿವಿಧ ಭಂಗಿಗಳ ಭಾವವ ತೋರೆ, ಒಲಿದು ನಲಿದು ನೀ ಬಾರೆ. ಭಾಗ್ಯರಾಣಿ ನಿನ್ನ ಪ್ರೇಮದಲೆಯಲ್ಲಿ ಮೋಹದಿಂದ ವಶವಾಗಿವೆ ಲೀಲೆ. ಭಾಗ್ಯರಾಣಿ.